ವೀಕ್ಷಕರೇ ನಮಸ್ಕಾರ, ನಾನು ಪೂಜಾ ಹಿರೇಗೌಡರ್. ಮುಸ್ಲಿಮರಿಂದ ಹಿಂದೂಗಳಿಗೆ ಅಪಾಯ ಇದೆ ಅನ್ನುವಂಥ ಸುಳ್ಳನ್ನು ಹರಡೋದಿಕ್ಕೆ ಚುನಾವಣೆ ಹೊತ್ತಿನಲ್ಲಿ ಬೇಕಾಬಿಟ್ಟಿ ವರದಿಗಳನ್ನ ಬಿಡುಗಡೆ ಮಾಡ್ಲಾಗ್ತಾ ಇದೆಯಾ? ಚುನಾವಣೆಗಳಿಗೂ ಮುನ್ನ ಜನರಲ್ಲಿ ಭಯದ ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಶೈಕ್ಷಣಿಕ ಸಂಸ್ಥೆಗಳನ್ನ ರಾಜಕೀಯ ಸಾಧನಗಳಾಗಿ ಬಳಸಲಾಗ್ತಾ ಇದೆಯಾ? ಪ್ರಮುಖ ಚುನಾವಣೆಗಳಿಗೆ ಸ್ವಲ್ಪ ಮೊದಲು ಮುನ್ನೆಲೆಗೆ ಬರುವಂತ ಈ ಅಕ್ರಮ ವಲಸೆ ಕುರಿತಾದ ವರದಿಗಳು ನಂತರ ಕಣ್ಮರೆ ಯಾಕಾಗ್ತವೆ? ವಿಧಾನದ ಬಗ್ಗೆನೇ ಪಾರದರ್ಶಕತೆ ಇಲ್ಲದಿರುವಾಗ ಅಂತಹ ಸಂಶೋಧನೆಯನ್ನ ವಿಶ್ವಾಸಾರ್ಹ ಅಂತ ಪರಿಗಣಿಸಬಹುದಾ? ಒಂದು ಕಾಲದಲ್ಲಿ ರಾಷ್ಟ್ರ ವಿರೋಧಿ ಅನ್ನುವಂಥ ಒಂದು ಹಣೆಪಟ್ಟಿ ಕಟ್ಟಲಾಗಿದ್ದಂತಹ ಸಂಸ್ಥೆಗಳನ್ನ ಈಗ ಆಡಳಿತ ಪಕ್ಷನೇ ಯಾಕೆ ಉಲ್ಲೇಖ ಮಾಡ್ತಾ ಇದೆ? ಭಾರತದಲ್ಲಿ ಇವತ್ತಿನ ಶೈಕ್ಷಣಿಕ ಸ್ವಾತಂತ್ರ್ಯದ ಸ್ಥಿತಿಯ ಬಗ್ಗೆ ಈ ವರದಿಗಳು ಏನನ್ನ ಹೇಳ್ತವೆ? ಮುಸ್ಲಿಮರು ಹೆಚ್ಚಾಗ್ತಾ ಇದ್ದಾರೆ, ಹಿಂದೂಗಳು ಕಡಿಮೆ ಆಗ್ತಾ ಇದ್ದಾರೆ ಅಂತ ಬಿಂಬಿಸೋದಕ್ಕೆ ಏನೇನು ಕಸರತ್ತು ನಡೀತಾ ಇದೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದ್ದೀವಿ. ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನಲ್ ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದರ ಲಿಂಕ್ ಅನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಹಾಗೆ ನಮ್ಮ ಚಾನಲ್ ಅನ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.